ನಮ್ಮ ಅಪ್ಪು ಅವ್ರದ್ದು ಬರ್ತ್ಡೇ, ಪುನೀತ್ ರಾಜ್ಕುಮಾರ್ ಅವ್ರದ್ದು.
ಅವ್ರ ಹುಟ್ಟಹಬ್ಬ ಆಗಿದೆ. ಹೌದು.
ಇದು ಅವ್ರು ಹಾಡಿದಂಥ ಹಾಡು, ಫಸ್ಟ್ ಸಾಂಗ್ ಅವ್ರು ಹಾಡಿದ್ದು.
ಅವರು ಇಷ್ಟಿದ್ದಾಗ ಎಕ್ಸಾಕ್ಟ್ಲಿ.
ಅವ್ರು ಚಿಕ್ಕ ವಯಸ್ಸಲ್ಲಿ ಇದೇ ಏಜಲ್ಲಿ ಇದ್ದಾಗ ಇಷ್ಟೇ ಏಜಲ್ಲಿ ಅವ್ರು ಹಾಡಿದಂಥ ಹಾಡು, ಅಷ್ಟೇ ಚೆನ್ನಾಗಿ ಹಾಡಿದ್ರು. ಇವ್ರು ಅವ್ರಿಗಿಂತ ಚೆನ್ನಾಗಿ ಆಗ್ಬಿಟ್ಟೆ ಕಣ ನೀನು, ಅವ್ರಿಗೆ ಖುಷಿ ಆಗ್ಬಿಡ್ತಾರೆ. ಈ ಕ್ಲಿಪ್ಪು ದಯವಿಟ್ಟು ಕನ್ನಡಕ್ಕೆ ಹೋಗಿಲ್ಲ ನನ್ಗೆ ಕೊಡಿ, ನಾನು ಅಪ್ಪು ಸರ್ಗೆ ಕಳಿಸ್ತೀನಿ, ಅರ್ಜುನ್ ವಿಶ್ ಮಾಡ್ದ ಅಂತ ಹೇಳ್ತೀನಿ.
ಓ.
ಓಕೆ.
ಹೆಣ್ಣಿಗೆಂದು ಅಂದ ಕೊಟ್ಟನು, ನಮ್ಮ ಶಿವ ಗಂಡಿನಲ್ಲಿ ಆಸೆ ಇಟ್ಟನು. ಹೆಣ್ಣು ಗಂಡು ಸೇರಿಕೊಂಡು ಯುದ್ಧವನ್ನು ಮಾಡುವಾಗ ಕಾಣದಂತೆ ಶಿವ ಕಾಣದಂತೆ ಮಾಯವಾದನು, ನಮ್ಮ ಶಿವ ಕೈಲಾಸ ಸೇರಿಕೊಂಡನು.
ಹಾಯ್ ಅರ್ಜುನ್, ನಮಸ್ಕಾರ. ಆ, ನಾನು ಪುನೀತ್ ರಾಜ್ಕುಮಾರ್. ಈಗ ತಾನೇ ನಿನ್ನ ಹಾಡು ಕೇಳಿದೆ ಕನ್ನಡ ಕೋಗಿಲೆಯಲ್ಲಿ, ಆ, ಕಾಣದಂತೆ ಮಾಯವಾದನು. ನನ್ನ ಹಳೆಯ ನೆನಪು ನನಗೆ ವಾಪಸ್ ತಂದ್ಕೊಟ್ಟೆ, ತುಂಬಾ ಖುಷಿ ಆಗುತ್ತೆ. ಆ, ತುಂಬಾ ಚೆನ್ನಾಗಿ ಹಾಡಿದೆ, ಸಕ್ ಸಿಕ್ಕಾಪಟ್ಟೆ ಧೈರ್ಯ, ತುಂಬಾ ಒಳ್ಳೆ ಸ್ಟೇಜ್ ಪರ್ಫಾರ್ಮರ್ ಆಗ್ತೀಯ ಮುಂದಕ್ಕೆ ನೀನು, ಭಯ ಇಲ್ಲ. ಆ, ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು ಅದ್ಭುತವಾಗಿ ಹಾಡಿದೆ. ಲೈನು ಚೆನ್ನಾಗಿತ್ತು, ಆಕ್ಷನ್ ಚೆನ್ನಾಗಿತ್ತು. ಸೊ ಹಾಗಾಗಿ thank you so much. ಖುಷಿ ಆಗೋದೇನಂದ್ರೆ, ಆ, ಅಷ್ಟು ವರ್ಷದಿಂದ ಹಾಡ್ದಂತ ಹಾಡು, ಆ ಆ ಹಾಡು ನನಗೆ ಯಾಕೆ ಸ್ಪೆಷಲ್ ಅಂದ್ರೆ, ನಾನು ಹಾಡ್ಬೇಕಾದ್ರೆ ನಮ್ಮ ತಂದೆಯವ್ರ ಜೊತೆ, ಆಮೇಲೆ ನನ್ನ ಸುತ್ತಮುತ್ತ ಇರೋ ಫ್ರೆಂಡ್ಸ್ಗಳ ಜೊತೆ, ಎಲ್ಲರ ಜೊತೆ ಸೇರ್ ಕುಣಿತೀನಿ. ಸೊ ಆ ಹಾಡನ್ನ ಮತ್ತೆ ತೋರಿಸ್ದೆ. ಹಾಗೂ ಅಲ್ಲಿ ಜಡ್ಜ್ ಆಗಿ ಕೂತಿರುವಂತ respected Sadhu sir, Rupa madam and Chandan Shetty, ಆ, ತುಂಬಾ ಚೆನ್ನಾಗಿ ಹೋಸ್ಟ್ ಮಾಡ್ತೀರಾ ಶೋನ. Really really nice. And Siri, wish you all the best. ನೀವು ತುಂಬಾ ಚೆನ್ನಾಗಿ ಹೋಸ್ಟ್ ಮಾಡ್ತೀರಾ. ಸೊ ಕಾರ್ಯಕ್ರಮನೇ ತುಂಬಾ ಚೆನ್ನಾಗಿದೆ. And thank you once again Arjun, ನನಗೆ ಒಳ್ಳೇದಾಗ್ಲಿ. ಆ, ಒಳ್ಳೊಳ್ಳೆ ಸಿನಿಮಾ ಹಾಡುಗಳನ್ನ ಹಾಡು, ಇದೇ ರೀತಿ ಹಾಡು ಹಾಡೋದನ್ನ ಇನ್ನೂ ಚೆನ್ನಾಗಿ ಡೆವಲಪ್ ಮಾಡ್ಕೊಂಡು ನೀನು ಹಾಡ್ತಾ ಇದ್ರೆ ನಿಮ್ ತಂದೆ ಎಂಜಾಯ್ ಮಾಡೋದ್ ಕಾಣುತ್ತೆ, ಖುಷಿ ಆಗುತ್ತೆ. ಸೊ ಹಾಗೂ ಆ, ಈ ಕಾರ್ಯಕ್ರಮದಲ್ಲಿ ಇನ್ ಬೇರೆಯವರು ಹಾಡ್ತಿರುವಂತ ಎಲ್ಲ ಆ, ಆ, ಹುಡುಗರಿಗೂ ಹುಡುಗಿಯರಿಗೂ ಆಮೇಲೆ ಪ್ರತಿಯೊಬ್ಬ ಸಿಂಗರ್ಸ್ಗೂ ನನ್ನ ಕಡೆಯಿಂದ ಒಂದು all the best, all the best, ಒಳ್ಳೇದಾಗ್ಲಿ.
ಕಾಣದಂತೆ ಮಾಯವಾದನು, ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಲಾ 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 ಲಾ, ಲಾ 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 ಲಾ. ಲಾ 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 ಲಾ.